ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಮೊದಲೇದಾಗಿ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ರೀ. ಬನ್ರಿ, ಹ್ಯಾಪಿ ನ್ಯೂ ಇಯರ್ ದಿನ ನಮ್ಮ ಮನ್ಯಾಗ ಏನು ಸ್ಪೆಷಲ್ ಅಂತ ನೋಡಣ್ರಿ. ಈ ಕಡೆ ಅಡುಗೆ ತಯಾರಿ ನಡ್ದೈತ್ರಿ. ಏನು ಮಾಡಕತ್ತೀರಿ ಮಮ್ಮಿ?
ಗೋಬಿ ಮಾಡಾಕತ್ತೀನಿ ನೋಡು ಇವತ್ತು ಹ್ಯಾಪಿ ನ್ಯೂ ಇಯರ್. ಏನು ಭಾಳ ಬಿದ್ದಿಲ್ಲ.
ಹ್ಞೂ.
ಹ್ಯಾಪಿ ನ್ಯೂ ಇಯರ್ಗೆ ಗೋಬಿ ಮಾಡಾಕತ್ತೀನಿ. ಗೋಬಿ ಎಲ್ಲ ಕರ್ದು ಇಟ್ಕೊಂಡಿನಿ, ಎಲ್ಲ ಸಾಸ ಎಲ್ಲ ಅದಾವು. ಹ್ಞೂ ಸ್ವಲ್ಪ ಪಲಾವ್ ಮಾಡೀನಿ ಅಪ್ಪಗ.
ಹ್ಞೂ.
ಹೊರತು.
ಇಲ್ಲಿ ನೋಡ್ರಿ, ನಮ್ಮ ಅಪ್ಪಾಜಿಯಾರ ಹೋಗಿ ಕೇಕ್ ಅದನ್ನೆಲ್ಲ ತಂದಾರಿ. ಇದು ಕೇಕ್ ರೀ, ಇದು ಜ್ಯೂಸ್ ರೀ, ಇದು ಚಾಕ್ಲೇಟ್, ಇದು ಹ್ಯಾಟ್, ತಲೆಕಿನ ಟೋಪಿ, ಇಷ್ಟೆಲ್ಲ ತಂದಾರ ನೋಡ್ರಿ. ನಾವು ಕೇಕ್ ಕಟ್ ಮಾಡೋತ್ನಾಗ ಹೊಳ್ಳಿ ನಿಮ್ಗೆ ಸಿಗ್ತೀವಿ ರೀ.
ಈಗ ಸೌಮ್ಯ ಎಲ್ಲ ರೆಡಿ ಮಾಡಾಕತ್ತಾಳ್ರಿ. ಸಿದ್ದು ನೋಡ್ರಿ, ಇಲ್ಲಿ ಜ್ಯೂಸ್ ಎಲ್ಲ ತಂದಿಟ್ಟಾರ. ಸುಪ್ರಿಯ ಮುಖ ತಕ್ಕೊಂಡು.
ಕೇಕ್ ಕೊಡ್ರಿ.
ಇಲ್ಲಿಂದ.
ನಮ್ಮ ಯಜಮಾನ್ ಹ್ಞೂ ಮಾತಾಡ್ರಿ.
ಎಲ್ಲರಿಗೂ ನಮ್ಮ ಕಡೆಯಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳ ಫ್ರೆಂಡ್ಸ. ನಮ್ಮ ಮನ್ಯಾಗ ಹೊಸ ವರ್ಷ ಹೆಂಗ ಆಗುತ್ತಂತ ನೋಡಂಬರ್ರಿ. ನೀವೇ ಹೇಳ್ರಿ.
ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ನಾವು ಇವತ್ತು ಹ್ಯಾಪಿ ನ್ಯೂ ಇಯರ್
ಸೆಲೆಬ್ರೇಟ್ ಮಾಡಕ್ ಸೆಲೆಬ್ರೇಟ್ ಮಾಡಕ್ ಕುಂತೀವಿ.
ಸೆಲೆಬ್ರೇಟ್ ಮಾಡಾಕತ್ತೀವಿ ನೋಡ್ರಿ.
ನಮ್ಮ ಯಜಮಾನ್ರು ನೋಡ್ರಿ ಹೆಂಗೆ ಹಂಗಕ್ಕೆಂದ್ರ. ಫ್ರೆಂಡ್ಸ ಫ್ರೆಂಡ್ಸ ಆಮೇಲೆ ನಮ್ಮ ಯಜಮಾನ್ರು ಡ್ಯಾನ್ಸ್ ಮಾಡ್ತಾರ್ರಿ. ಅದು ರೀಲ್ಸ್ನ್ಯಾಗ ಬರ್ತಾ ನೋಡ್ರಿ, ಸಪೋರ್ಟ್ ಮಾಡ್ರಿ. ಹ್ಞೂ ಸ್ಟಾರ್ಟ್ ಮಾಡ್ರಿ.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಸಿದ್ದು ನೀನು ಹೇಳ್ಬಿಡಪ್ಪ.
ಎಲ್ಲರಿಗೂ ಆರ್ಥಿಕ ಶುಭಾಶಯ.
ಹ್ಞೂ ಅವನು ತೆಲಿಗೆ ಇಟ್ಕೊಳವ ನಾವು.
ಏ ನಗಬಾರ್ದು.
ಹ್ಞೂ ಇಲ್ಲ,
ಹ್ಞೂ ಓಕೆ.
ಬಗ್ಬೇಡ ಸಿದ್ದು, ಬಗ್ಬೇಡ. ಅವು ಹಿಂಗೆ ಅಕ್ಕೆನವದ ನೋಡು, ಅಕ್ಕೆಂದ್ರ.
ಹ್ಞೂ ಒಟ್ಟು ಹ್ಞೂ ಹೆಂಗೆ ಅನ್ನಕ್ಕೆ ಏನಿಲ್ಲ ಅದು.
ಹ್ಞೂ ಅಮ್ಮ ಓಪನ್ ಮಾಡಮ್ಮ ನೀನು ಸೋಮ. ಓಪನ್ ಮಾಡಕತ್ತೆ.
ಓಪನ್ ಮಾಡಂದೆ.
ಹ್ಞೂ ಹ್ಞೂ
ಹ್ಞೂ.
ಇಲ್ಲ ಐತ್ ನೋಡಿ, ಇದನ್ನ ಕಟ್ ಮಾಡು.
ಈ ನೋಡ್ರಿ. ಹ್ಞೂ ಇಲ್ಲ ತೆಗೀರಿ, ನನ್ನ ಹೇಳ ಬರ್ತ.
ಹಿಂಗೆ ಇಡ್ಬೇಕು, ಹೊಳಸು, ಹಿಂಗೆ ಹೊಳಸು, ಬಾಕ್ಸ್ ಹೊಳಸು.
ತಡಪ್ಪ, ಹೆಂಗೆ ನಿಂತ್ಕಲ್ಲಾನ. ಹ್ಞೂ ಕೇಕ್ ತೆಗೆದ್ರು ನೋಡ್ರಿ ಈಗ.
ಅದು ಚುಚ್ಚದು.
ತೋರ್ಸ್ಲ್ಯಾ ಕೇಕ್?
ಹ್ಞೂ.
ಕರೆಕ್ಟ್ ಅದಾವಿಲ್ಲ ಅಕ್ಷರ?
ಹ್ಞೂ.
ನೋಡಿ ಇದು ಒಳಗೆ.
ಹ್ಯಾಪಿ ನ್ಯೂ ಇಯರ್.
ಮತ್ತು ಹೋದ ಒಂದ್ಸಲ ಹಿಂಗೆ ಮಾಡಿ ತಪ್ಪು ತಪ್ಪು ಬರೆದು ಬಿಟ್ಟಿದ್ರು ಅವರು, ನಮಗೂ ಗೊತ್ತಾಗಿದ್ದಿಲ್ಲ.
ಹ್ಞೂ, ಆಚಪ್ಪ.
ಎಷ್ಟದ? ಯಾ ಹ್ಞೂ
ಹ್ಯಾಪಿ ನ್ಯೂ ಇಯರ್ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು.
ಹ್ಞೂ ತಡೀರಿ, ರೀಲ್ಸಿಗೆ ಮಾಡನ್ರಿ ಒಂದು. ಫ್ರೆಂಡ್ಸ, ಅದೇನು ಇದು, ಅದು ಕ್ಯಾಂಡಲ್ ಹಚ್ಚೋದಿಲ್ಲ,
ಹ್ಞೂ.
ಹ್ಞೂ.
ಇದ್ರಾಗ ವಿಡಿಯೋದ ಬ್ಲಾಗ್ನಾಗ ಬರಲ್ರಿ. ಯಾಕಂತಂದ್ರೆ ಒಂದು ರೀಲ್ಸ್ ಮಾಡ್ತೀವಿ, ರೀಲ್ಸ್ ನೋಡ್ರಿ ನೀವು.
ಅದು ಒಂದು ಸಾಕ್ಬೇಕಿತ್ತು ಇಲ್ಲಿ.
ಇಲ್ಲ ನಡೀತ್ರಿ.
ಇದು ಫಸ್ಟ್.
ನೋಡ್ರಿ, ಕೇಕ್ ಕಟ್ ಮಾಡೀವ್ರಿ ಫ್ರೆಂಡ್ಸ, ಅದು ರೀಲ್ಸ್ನ್ಯಾಗ ಬಂದೈತ್ರಿ ನೋಡ್ರಿ. ಮಸ್ತ್ ಎಂಜಾಯ್ ಮಾಡ್ಯಾರ್ರಿ, ಮಸ್ತ್ ಡ್ಯಾನ್ಸ್ ಮಾಡ್ಯಾರ ನಮ್ಮ ಯಜಮಾನ್ರು. ಅದು ಹೆಂಗೆ ಡ್ಯಾನ್ಸ್ ಮಾಡ್ಯಾರ ಅಂತ ನೋಡ್ರಿ.
ಇತ್ತ ಕಟ್ ಮಾಡಿ.
ಹ್ಞೂ, ಕಟ್ ಮಾಡ್ರಿ.
ಹ್ಞೂ, ಚಕಡೆ ಕಟ್ ಮಾಡು.
ಫ್ರೆಂಡ್ಸ, ನಿಮ್ಮೆಲ್ಲರಿಗೂ
ಹೊಸ ವರ್ಷದ ಆರ್ಥಿಕ ಹ್ಞೂ
ಆರ್ಥಿಕ ಶುಭಾಶಯಗಳು ರೀ. ನಮ್ಮ ಮನ್ಯಾಗ ಕೇಕ್ ತಿನ್ನಕ ಬರ್ರಿ.
ಬರ್ರಿ. ರೆಡಿ. ಕೇಕ್ ತಿನ್ನಿಸ್ತಾರೆ ನೋಡ್ರಿ ನಮ್ಮ ಯಜಮಾನ್ರಿಗೆ.
ನೋಡ್ರಿ ಫ್ರೆಂಡ್ಸ, ನಮ್ಮ ಅಪ್ಪಾಜಿಯರಿಗೆ ಕೇಕ್ ತಿನ್ಸಕತ್ತೀನಿ ರೀ. ಹಂಗ ಒಂದು ಮಾತು ಹೇಳಕತ್ತೀನಿ ರೀ. ಅದೇನಂದ್ರ, ಮಮ್ಮಿ ಅಪ್ಪಾಜಿ ನಿಮ್ಮಿಬ್ಬರಿಗೆ ನಾ ಇದನ್ನ ಹೇಳಕತ್ತೀನಿ. ಏನಂದ್ರ, ಈ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೀವಿ. ಒಂದು ವರ್ಷ ಆತಾಗಲೇ.
ಹ್ಞೂ.
ಹ್ಞೂ.
ಈ ಯೂಟ್ಯೂಬ್ ಚಾನಲ್ ಮಾಡ್ದಲಿಂತ ನಿಮ್ಗೆ ಯಾರ್ಯಾರು ಏನೇನು ಅಂದಾರ, ಯಾರ್ಯಾರು ಏನೇನು ಎಷ್ಟೆಷ್ಟು ಮಾತಂದಾರ, ಅದನ್ನೆಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗನ ಕಳಿಸ್ಬಿಡ್ರಿ. ಈಗ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಒಳ್ಳೆ ನೀವು ಹೊಸ ಏನು ಹೊಸ ಜೀವನನ ಸ್ಟಾರ್ಟ್ ಮಾಡಿರಿ. ನಮ್ಗೆ ಯೂಟ್ಯೂಬ್ಲಿಂತ ಫ್ರೆಂಡ್ಸ್ ಸಿಕ್ಕಾರ, ಎಲ್ಲ ಸಿಕ್ಕಾರ. ಅವರು ಹೇಳೋ ಪ್ರತಿಯೊಂದೊಂದು ಮಾತು ಕೇಳಿದ್ರೆ ನಾವು ಎರಡು ಸಾವಿರ ಇಪ್ಪತ್ತೈ ಹ್ಞೂ ಎರಡು ಸಾವಿರದ ಇಪ್ಪತ್ತೈದರಿಂದನ ಒಂದು ಏನು ಹೊಸ ಜೀವನ ನಾವು ಸ್ಟಾರ್ಟ್ ಮಾಡಬೇಕು ಅಂತ ಪ್ರೋತ್ಸಾಹ ನೀಡುತ್ತಾ ಅಂತ ನಾನು ನಮ್ಮ ಅಪ್ಪಾಜಿಯರಿಗೆ ಸಿಹಿ ತಿನ್ಸಕತ್ತೀನಿ ರೀ.
ಭಾಳ ಖುಷಿ ಆಗುತ್ತೆ.
ಇಷ್ಟು ದಿನ ಏನೇನು ಕಷ್ಟ ನಿಮ್ಮ ತಲೆಯೊಳಗಿತ್ತು ಮಮ್ಮಿ ಅಪ್ಪಾಜಿ, ಅದನ್ನೆಲ್ಲ ಮರ್ತು ಈಗ ಹೊಸ ಜೀವನನ ಸ್ಟಾರ್ಟ್ ಮಾಡಿರಿ. ನಮ್ಮದು ಯೂಟ್ಯೂಬ್ ಚಾನಲ್ ಇನ್ನೂ ಗ್ರೋತ್ ಆಗ್ಬೇಕು, ನಿಮ್ಮ ಕೈಯಾಗ ಐತ್ರಿ ಫ್ರೆಂಡ್ಸ.
ಹ್ಞೂ.
ನೀವು ನಮ್ಗೆ ಎಲ್ಲ ಇದು ಮಾಡ್ಬೇಕು ರೀ. ಈಗ ನಿಮಗೂ ಕೂಡ ಕೇಕ್ ತಿನ್ನಿಸ್ತೀನಿ ರೀ, ಇಲ್ಲಿಂತನ ತಿನ್ನಿರಿ.
ಹ್ಞೂ, ಏನು ನೀವು ತಿನ್ನಿರಿ ಅವ್ವ.
ನಾನು ತಿನ್ರಿ, ತಿಂದು ಬಿಡ್ರಿ.
ಹಿಂದಕ್ಕೆ ಸರಿ ಸಾಕು, ಅಲ್ಲಿ ನಿಂತ್ಕೊ ಹೋರಿ ಎಲ್ಲರೂ.
ಹ್ಞೂ, ಸರಿ.
ರೀ ನೀನು ಎಲ್ಲರಿಗೆ ತಿನ್ನಿಸ್ರಿ.
ಅಮ್ಮಿ, ಟಾಪಿಗೆ ಚಂದ ಐತಿ.
ಹ್ಞೂ, ಚಂದ ಐತಾಳ. ಫ್ರೆಂಡ್ಸ, ನನ್ನ ಮಗಳು ಹೇಳಿಲ್ಲಲ್ರಿ ಇಷ್ಟಕ್ಕಿಂತನ, ಎಲ್ಲರಿಗೆ ಒಳ್ಳೇದು ಮಾತಾಡನ್ರಿ, ಕೆಟ್ಟದ್ದು ಮಾತಾಡೋದು ಬೇಡ, ಕೆಟ್ಟದ್ದು ಮಾಡೋದು ಬೇಡ. ಇನ್ನು ಮುಂದಕ್ಕೆ ಎಲ್ಲರೂ ಬದಲಾಗನ್ರಿ, ನಾವು ಬದ್ಲಾಕೀವಿ, ನೀವು ಬದಲಾಗ್ರಿ, ಎಲ್ಲ ಒಳ್ಳೇದಾಗಲಿ.
ಹಂಗ ನನ್ನ ಮಾತೊಳಗೆ ಏನಾರ ತಪ್ಪಿದ್ರ,
ಹ್ಞೂ
ಹ್ಞೂ
ಎಷ್ಟು ಸಣ್ಣ ಹುಡುಗಿಯಾಗಿ ಎಷ್ಟು ದೊಡ್ಡ ದೊಡ್ಡ ಮಾತು ಆಡಕ್ತ ಅಂತ ನಿಂಗೆ ಅನ್ಸಿದ್ರ ಅಂತಾರ, ಅದಕ್ಕೆ ಅಂತಾರೆ, ಎಲ್ಲದಕ್ಕೆ ಅಂತಾರೆ.
ಅಂತಾರ್ರಿ ಅಂತಾರ್ರಿ.
ಆದ್ರೆ ಅವರು ಅನ್ನೋದ್ರಿಂದ ನಮ್ಗೆ ಇನ್ನೊಂದು ಸ್ವಲ್ಪ ಪ್ರೋತ್ಸಾಹ ಬರುತ್ತೆ.
ಅದನ್ನು ಅವ್ರು ಅಂದಿದ್ದು, ಅವರು ಬೈದಿದ್ದು, ನನಗೆ ಅವ್ರು ಆ ಮಾತು ಅಂದಿದ್ದು ನನ್ನ ಜನ್ಮ ಇರತನ ನಾ ಮರೆಯಂಗಿಲ್ಲ ರೀ.
ಹ್ಞೂ ಹ್ಞೂ
ಅದನ್ನು ನಾನು ಈಗ ನೆನ್ಸಂದ್ರೆ ನನ್ನ ಕಣ್ಣಾಗ ನೀರು ಬರ್ತಾವೆ, ನನ್ನ ಕಣ್ಣಾಗ ನೀರು ಬರ್ತಾವೆ.
ಮತ್ತು
ಬ್ಯಾಡ್ರಿ, ಇವತ್ತೆಲ್ಲ ಖುಷಿ ಖುಷಿಯಾಗಿರನ್ರಿ, ಸಾಕು.
ನಾ ಮತ್ತೆ ನಾನು ಆಡಿದ ಮಾತೊಳಗೆ ಏನಾರು ತಪ್ಪಿದ್ರ ನನ್ನ ಕ್ಷಮಿಸ್ರಿ ಫ್ರೆಂಡ್ಸ.
ಹ್ಞೂ
ನಮ್ಮ ಮನೆ ಕೇಕ್ ತಿನ್ನಕ್ಕೆ ಎಲ್ಲರೂ ಬರ್ರಿ. ಮಮ್ಮಿ, ಟೋಪಿ ಚಂದ ಐತಿ.
ಹ್ಞೂ ಹ್ಞೂ
ಇಲ್ಲೊಂದೈತಿ, ಇಲ್ಲೊಂದೈತಿ.
ಸೂಪರ್.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ಹ್ಞೂ
ನಿಮ್ಮ ಮಮ್ಮಿ ಕೇಕ್ ಕೊಟ್ಟು ಹೋಗು.
ಸಾಕು ನಂಗೆ. ತಿನ್ರಿ ಎಲ್ಲಾರು.
ಬಾ ಎಲ್ಲರಿಗೂ.
ಫೋಟೋನ ತಕ್ಕಂದಿಲ್ಲ ಒಂದೆರಡು. ಈಗ ಒಳ್ಳೆ ಇನ್ನೊಂದು ಡ್ಯಾನ್ಸ್ ಐತ್ರಿ, ಡ್ಯಾನ್ಸ್ ಬರ್ತಾ ನೋಡ್ರಿ. ಈಗ ಇದನ್ನ ಕಟ್ ಮಾಡ್ಲ್ಯಾ ಸೋಮ? ಮತ್ತೆ ಉದ್ದ ಭಾಳ ಆಗತ್ತ.
ಹ್ಞೂ ಹಾಂ ಹಾಂ ಕಟ್ ಮಾಡು.
ನಮ್ಮ ಯಜಮಾನ್ರಿಗೆ ಸ್ಟೆಪ್ ಕಲಿಸ್ತಾಳಂತ್ರಿ ಸೌಮ್ಯ. ಅದನ್ನ ನಾ ಇವತ್ತು ಹೆಂಗಾರ ಮಾಡಿ ವಿಡಿಯೋದ ತಗಂತನ, ಅವ್ರು ಹೆಂಗೆ ಮಾಡ್ತಾರಂತ ನೋಡ್ರಿ. ಈಗ ನೋಡ್ರಿ, ಮಾನಿ ಹಣ್ಣಿನ ಜ್ಯೂಸ್ ತಂದಾರ್ರಿ.
ಮ್ಯಾಂಗೋ ಜ್ಯೂಸ್ ಅದ.
ಹ್ಞೂ
ಮ್ಯಾಂಗೋ ಮ್ಯಾಂಗೋ ಜ್ಯೂಸ್ ಅದ.
ಹ್ಞೂ ಕುಡಿ ಸೋಮ.
ಹ್ಞೂ
ಹ್ಞೂ
ಸೂಪರ್ ಐತೆ.
ಸೂಪರ. ನಮ್ಮ ಮನೆಗೆ ಮ್ಯಾಂಗೋ ಜ್ಯೂಸು ಕುಡಿಯೋಕೆ ಎಲ್ಲರೂ ಬರ್ರಿ.
ಮ್ಯಾಂಗೋ ಜ್ಯೂಸ್ ಕೇಕ್ ಮಾಡಿ ತಿನ್ನಕ್ಕೆ
ಕಟ್ ಮಾಡಲೇ ಈಗ ಇದನ್ನ?
ಅದು ಕೊಡು.
ಎಲ್ಲರೂ ಬರ್ರಿ.
ಕಟ್ ಮಾಡಲೇ ಈಗ ಇದನ್ನ?
ಹ್ಞೂ
ಬಟ್
ಹ್ಞೂ
ಇಲ್ಲೇ ಚಾಕ್ಲೇಟ್ ಅದಾವ್ರಿ,
ಅಲ್ಲಿ.
ಕಾಫಿ ಕೋ ಚಾಕ್ಲೇಟ್ ರೀ. ನಮ್ಮ ಅಪ್ಪಾಜಿಯವರು ತಂದಾರ. ನಮ್ಮದು ಹ್ಯಾಪಿ ನ್ಯೂ ಇಯರ್ ಪಾರ್ಟಿ ಇಷ್ಟ ಆಯ್ತು ನೋಡ್ರಿ.
ಹ್ಞೂ
ಮತ್ತು ಜಾಸ್ತಿ ಮತ್ತೆ ಜಾಸ್ತಿ ಜಾಸ್ತಿ ಏನೋ ತಂದಿಲ್ರಿ, ಇಷ್ಟು ತಂದಾರ ನಮ್ಮ ಅಪ್ಪಾಜಿಯರು.
ಇದೇ ದೊಡ್ಡ ಪಾರ್ಟಿ ನಮ್ದು, ಸಣ್ಣದು ಅಂದಿದೇನು?
ಮತ್ತು ಇದೇ ಐತ್ರಿ, ಇನ್ನೊಂದು ಐತ್ರಿ, ಅದು ಏನಂತ ನೀವು ಫುಲ್ ವಿಡಿಯೋ ನೋಡ್ರಿ, ಗೊತ್ತಾಗತ್ತೆ ನಿಮ್ಗೆ. ಎದಕ್ಕೆ ನೋಡ್ಕೊಂತೀವಿ?
ಹ್ಞೂ
ಫೋಟೋ ತಕ್ಕಂದಿನ್ರಿ, ಇದಕ್ಕೆ ಹಾಕ್ತೀನಿ ರೀ ಅವನ್ನ.
ಎಲ್ಲರಿಗೂ ಹೊಸ ವರ್ಷದ ಎಲ್ಲರಿಗೂ
ಏನ ಒಲ್ಲೆಪ್ಪ, ಒಲ್ಲೆ ಒಲ್ಲೆ ಒಲ್ಲೆ, ತಂಪೈತದ ಒಲ್ಲೆ.
ಕೋಲ್ಡ್ ಇಲ್ಲ ನೋಡು.
ಆರ್ಥಿಕ ಶುಭಾಶಯಗಳು.
ಹ್ಞೂ ಒಲ್ಲೆ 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 ಒಲ್ಲೆ, ಅದು ನನಗೆ ಆಗಿ ಬರಲ್ಲ, ಒಲ್ಲೆ. ಹ್ಞೂ.
ಮಮ್ಮಿ, ಈಗ ಮತ್ತೆ
ಹ್ಞೂ ಈಗ ಗ್ರೇವಿ ರೆಡಿ ಮಾಡಿದ್ನೆ, ಮಗಲೇ ಮಾಡಿಟ್ಟಿದ್ನೆ, ಹೊಳ್ಳಿ ಬಿಸಿ ಮಾಡೀನಿ, ಕುದಿಯಾಕತೈತಿ.
ಹ್ಞೂ
ಇದು ಜಾಸ್ತಿ ಆಗೈತೆ ಅಂತ ನಿಮ್ಗೆ ಅನ್ಬೋದು ಸೋಮು.
ಹ್ಞೂ
ಇದು ನಾನು ಜಾಸ್ತಿ ಮಾಡೀನಿ ಗ್ರೇವಿನ, ಯಾಕಂತಂದ್ರೆ ಮೊನ್ನೆ ಮಾಡಿದೆ ಸ್ವಲ್ಪ ಒಣ ಒಣ ಆಗಿದ್ವು ಅಂತ, ಅಪ್ಪ ಒಣ ಒಣ ಆಗಿದ್ವು ಅಂದ.
ಹ್ಞೂ
ಅದಕ್ಕೆ ಈಗ ಇವನ್ನ ಹಾಕ್ಕೊಂಬಿಡ್ತು ನೋಡಮ್ಮ.
ಮಮ್ಮಿ, ಕಲಸಿದೆ ಈಗ?
ಹ್ಞೂ ಹಾಂ, ಕಲ್ಸಿದ್ ನೋಡಮ್ಮ. ಒಂದು ರೀಲ್ಸಿಗೆ ಮಾಡಿದ್ವಿ.
ಹ್ಞೂ
ಸ್ವಲ್ಪ ಆಗಲ್ಲ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕೀನಿ.
ಹ್ಞೂ
ಈಗ
ಕೊತ್ತಂಬರಿ, ಉಳ್ಳಾಗಡ್ಡಿ ತಪ್ಪಲ.
ಉಳ್ಳಾಗಡ್ಡಿ ತಪ್ಪಲ ಹಾಕೀನಿ.
ಈ ಸಲ ಮಸ್ತ್ ಆಗೈತೆ ನೋಡು ಮಮ್ಮಿ.
ಮಸ್ತ್ ಆಗೈತಲ್ಲ?
ಹ್ಞೂ
ಬಿಸಿ ಬಿಸಿ ಗೋಬಿ ತಿನ್ನಕ್ಕೆಲ್ಲರೂ ಬರ್ರಿ.
ನಮ್ಮ ಮನೆಗೆ.
ಹ್ಞೂ ನಿಮ್ಗೆ ಆಮೇಲೆ ತಿನ್ನೋ ಹೊತ್ನ್ಯಾಗ ಸಿಗ್ತೀವಿ ರೀ.
ಮಮ್ಮಿ,
ಎತ್ತಗಾರ ಬಿದ್ದಿತ್ತು ಇಲ್ಲ? ಹಾಂ ಹ್ಞೂ ಕಕತ್ತೀನಿ.
ಯಾಕಾಕತ್ತೀಯ? ಮಸ್ತ್ ಆಗೈತೆ ಬಿಡು ಗೋಬಿ.
ಚಲೋ ಆಗೈತಲ್ಲ?
ಹಾಂ, ನಮ್ಮ ಮನೆಯಲ್ಲಿ ಹ್ಯಾಪಿ ನ್ಯೂ ಇಯರ್ ಸ್ಪೆಷಲ್ ಏನಂದ್ರೆ ಗೋಬಿ.
ಹ್ಞೂ
ಗೋಬಿ ಪಾರ್ಟಿ ರೀ. ಎಷ್ಟರ ತಿನ್ಬೋದ್ರಿ ಇವತ್ತು.
ಗೋಬಿ.
ಗೋಬಿ ಪಾರ್ಟಿ ಹೆಂಗೆ ನಡೀತಿ ಅಂತ ನೋಡಣ್ರಿ.
ಹ್ಞೂ ಅಲ್ಲೆಲ್ಲ ಹೆಂಗೆ ಡೆಕೋರೇಷನ್ ಮಾಡ್ಯಾರ ನನ್ನ ಮಕ್ಳಂತ ನೋಡ್ ನೋಡಂತ್ರಿ ಅಂತ ಫ್ರೆಂಡ್ಸ.
ನೋಡಣ್ರಿ.
ಇವತ್ತು ನಮ್ಮ ಯಜಮಾನ್ರು ಎಷ್ಟು ಖುಷಿ ಖುಷಿಯಾಗ್ಯದಾರ್ರಿ. ನನಗಂತೂ ನಿಜ ಭಾಳ ಖುಷಿ ಆಗತೈತ್ರಿ. ಉಳ್ಳಾಗಡ್ಡಿ ಹೂ ಇದು ತಪ್ಲ ಹಾಕಕತ್ತೀನಿ ನೋಡ್ರಿ.
ತಪ್ಲ ನಿಮ್ಗೆ ಎಷ್ಟು ಬೇಕಷ್ಟು ತಿನ್ಬೋದ್ರಿ, ಹೊಟ್ಟೆ ತುಂಬ. ನಮ್ಮ ಮನೆಗೆ ಬರ್ರಿ, ಗೋಬಿ ಪಾರ್ಟಿ.
ಯಜಮಾನ್ರಿ ಈ ಥರ ಖುಷಿ ಖುಷಿಯಾಗಿ ಇದ್ಬಿಟ್ರ ನನಗಂತೂ ಅದಿಲ್ಲ.
ಈ ಎಲ್ಲ ಡೆಕೋರೇಟ್ ಡೆಕೋರೇಟ್ ಮಾಡಿ.
ಉಳ್ಳಾಗಡ್ಡಿ.
ಇವು ಕಡ್ಡಿ ರೀ, ಕಾಣಕತ್ತೀವಿಲ್ಲ ನೋಡು.
ಹ್ಞೂ ಹ್ಞೂ ಇದ್ರಾಗ ನಾಲ್ಕು ಇಡು, ಇದ್ರಾಗ ಒಂದು ಇಡು.
ಅದ್ರ ಒಳಗೊಂದು.
ಹ್ಞೂ, ಇಲ್ಲೊಂದು ಐತಾ? ಹ್ಞೂ, ಕರೆಕ್ಟ್ ಅದ ನೋಡ ಇದು.
ಹ್ಞೂ ತಡೆವನ್ನು ಸ್ವಲ್ಪ ಉಳ್ಳಾಗಡ್ಡೆ ಹಾಕ್ನ, ಉಳ್ಳಾಗಡ್ಡಿ ತಿಂತೈತಿ. ಹಾಂ, ಬರ್ರಿ, ಮಾತಾಡ್ರಿ.
ಗೋಬಿ ಬರ್ಲಿ.
ಹಾಂ, ಬಂತಪ್ಪ ಗೋಬಿ.
ಬಂತ.
ಓ, ಸೂಪರ್ ಆಗೈತಿ ಸಿದ್ದಪ್ಪ.
ಹಾ, ನೋಡಿದ್ರೆ ಗೊತ್ತಾಗುತ್ತ.
ಕತ್ಲ ಬರುತ್ತೇನ?
ಇದು ಬೇಡ ನಿಮಗ?
ಬೇಡ ಇದು.
ಅದು ನಾ ನಾ ತಗೊಂತೀನಿ ತಗ ಅಲ್ಲಿ. ಹ್ಞೂ, ರೆಡಿ.
ಗೋಬಿ ಹಂಗಾಗಿತ್ರಿ? ಮಸ್ತ್ ಆಗೈತ್ರಿ ಮೇಡಮ್ ಅವರ.
ಸೂಪರ್ ಆಗೈತಿ ಗೋಬಿ.
ಉಪ್ಪು, ಖಾರ, ಹುಳಿ.
ಹ್ಮ್ ಎಲ್ಲ ಕರೆಕ್ಟ್
ಎಲ್ಲ ಕರೆಕ್ಟ್ ಐತೆ.
ಹ್ಞೂ, ಹತ್ರ ಬರಲ?
ಐತೆ. ಹ್ಮ್.
ನೀ ಕೂತ್ಕ ಪುಟ್ಟ.
ಹ್ಮ್
ಸೂಪರಾ?
ಮಸ್ತು.
ಇವತ್ತಿನ ಇವತ್ತಿನ ಸಾರಿ ಇವತ್ತಿನ ಪಾರ್ಟಿ ಹೆಂಗೆ ಅನ್ಸತ್ತಂತ ಹಂಗೆ ಗೋಬಿ ತಿನ್ಕಂತ ಹೇಳ್ರಿ ನಿಮ್ಮ ಅಭಿಪ್ರಾಯ.
ಇವತ್ತಿನ ಪಾರ್ಟಿ ಮಸ್ತ. ಇವತ್ತಿನ ಪಾರ್ಟಿ ಮಸ್ತ. ಮ್ಯಾಂಗೋ ಜ್ಯೂಸ್.
ಜ್ಯೂಸ್ ಕುಡ್ಕಂತ.
ಗೋಬಿ ಮಸ್ತ್ ಆಗೈತೆ ಬಿಡು.
ಚಲೋ ಐತೆ ರೀ.
ಹ್ಞೂ.
ಗ್ರೇವಿ ಮಾಡೀನಿ ನೋಡಿ ಈ ಸಲ. ಮೊನ್ನೆ ಮಾಡಿದಾಗ ಬೇದ್ರಿ ನಮ್ಮ ಯಜಮಾನ್ರು. ನನ್ನ ನೆಳ ಬರುತ್ತೆ. ಹ್ಞೂ, ಮಾತಾಡ್ರಿ.
ಇವತ್ತು ನಮ್ಮ ಶಾಲೆ ಕೇಕ್ ಕಟ್ ಮಾಡಿಸ್ತಾರ.
ಹೌದಾ ಅಪ್ಪ?
ಹ್ಮ್.
ಹ್ಞೂ.
ಯಾರ್ದೋ ಬರ್ತಡೇನ ಏನೈತಲ್ಲ.
ಎರಡು ಸಾವಿರ ಇಪ್ಪತ್ತೈದನ್ ಬರ್ತದೆ ಈಗ.
ಹ್ಞೂ.
ಗೋಬಿ ತಿನ್ನಕ್ಕೆ ಎಲ್ಲರೂ ಬರ್ರಿ.
ಗೋಬಿ ಪಾರ್ಟಿ ಹೆಂಗ ಅನಿಸ್ತು ಹೇಳ್ರಿ.
ಯಾವಾಗಲೂ ಫ್ರೆಂಡ್ಸ, ನಮ್ಮ ನಮ್ಮ ಸಂಸಾರ ಹಿಂಗೆ ಖುಷಿ ಖುಷಿಯಾಗಿ ನಕ್ಕಂತ ಹಿಂಗೆ ಇರಲಿ.
ಹಂಗಿರ್ಬೇಕಂದ್ರ ನಿಮ್ಮ ಆಶೀರ್ವಾದ ಬೇಕ್ರಿ.
ಆಶೀರ್ವಾದ ಬೇಕು, ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಪ್ರೀತಿ ಬೇಕು. ನೀವೆಲ್ಲರೂ ಸಿಕ್ಕಿರೋದು ನನ್ನ ದೊಡ್ಡ ಪುಣ್ಯ ಇದು. ನಾನು ಯಾವ ಜನ್ಮದಾಗ ಎಷ್ಟು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಅದು ಈ ಜನ್ಮದಾಗ ನನಗೆ ಸಿಕ್ಕೈತಿ. ನೀವೆಲ್ಲರೂ ಸಿಕ್ಕಿರೋದು ನನ್ನ ಪುಣ್ಯ.
ಗೋಬಿ ತಿನ್ನಕ್ಕೆ ಎಲ್ಲರೂ ಬರ್ರಿ.
ಸಾಯಿಬಾಬಾ ನನಗೆ ನಿಮ್ಮೆಲ್ಲರನ್ನೂ ಕೊಟ್ಟಾನ್ರಿ. ನಿಮ್ಮೆಲ್ಲರ ರೂಪದಾಗ ಸಾಯಿಬಾಬಾ ಬಂದಾನ, ಹೌದಿಲ್ರಿ?
ಹ್ಞೂ.